ಮೂಡಿಗೆರೆಯಲ್ಲಿ ಮೈತ್ರಿ ಅಬ್ಬರ. ಮೂಡಿಗೆರೆ ಟಿಎಪಿಸಿಎಂಎಸ್ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಒಟ್ಟಾಗಿ ಸ್ಪರ್ಧೆ: ಟಿ.ಎಂ. ಗಜೇಂದ್ರ. ನವೆಂಬರ್ 2ರಂದು ನಡೆಯಲಿರುವ ಮೂಡಿಗೆರೆ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಟಿಎಪಿಸಿಎಂಎಸ್ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಗಾಗಿ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದಾರೆ ಎಂದು ಬಿಜೆಪಿ ತಾಲೂಕು ಅಧ್ಯಕ್ಷ ಟಿ.ಎಂ. ಗಜೇಂದ್ರ ತಿಳಿಸಿದ್ದಾರೆ. ಮಂಗಳವಾರ ಮೂಡಿಗೆರೆಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಎನ್ಡಿಎ ಮೈತ್ರಿ ಬಲಿಷ್ಠವಾಗಿದ್ದು, ಅದರ ಮಾರ್ಗಸೂಚಿಯಂತೆ ಮೂಡಿಗೆರೆ ತಾಲೂಕು ಮಟ್ಟದಲ್ಲಿಯೂ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮುಂದುವರಿಯಲಿದೆ. ಎಚ್ಡಿ ದೇವೇಗೌಡ ಹಾಗೂ ಕುಮಾರಸ್ವಾಮಿ ಅವರ ಸಲಹೆಯಂತೆ ಮತ್ತು ಬಿಜೆಪಿ ಹಿರಿಯ ನಾಯಕರ ಅನುಮೋದನೆಯ ಮೇರೆಗೆ 8 ಕ್ಷೇತ್ರಗಳಲ್ಲಿ ಹೊಂದಾಣಿಕೆ ರೂಪಿಸಲಾಗಿದೆ ಎಂದರು. ಜೆಡಿಎಸ್ನ ಕೆಲವರು ಪಕ್ಷ ವಿರೋಧಿ ಚಟುವಟಿಕೆ ನಡೆಸುತ್ತಿದ್ದರೂ ಮತದಾರರು ಅವರ ಮಾತುಗಳಿಗೆ ಕಿವಿಗೊಡಬಾರದು ಎಂದು ಎಚ್ಚರಿಸಿದರು. ಪಕ್ಷ ವಿರೋಧಿ ಚಟುವಟಿಕೆ ನಡೆಸುವವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತದೆ. ಎರಡೂ ಪಕ್ಷಗಳ ಮೈತ್ರಿಯಿಂದ ಆನೆ ಬಲ ಬಂದಿದೆ. ಎಲ್ಲ ಸ್ಥಾನಗಳನ್ನು ಗೆಲ್ಲುವ ವಿಶ್ವಾಸವಿದೆ ಎಂದು ಗಜೇಂದ್ರ ಹೇಳಿದರು. ಇನ್ನು ಮೈತ್ರಿ ಪಾಳಯದ ಪ್ರಮುಖ ಕಾರ್ಯಕರ್ತರಾದ ಬಾಳೂರು ಲಕ್ಷ್ಮಣಗೌಡ, ಹೂವಪ್ಪ ಮತ್ತು ಅಜಿತ್ ಬಾಳೂರು, ಅಶೋಕ್ ಗೌಡ, ಉತ್ತಮ್ ಹಂತೂರು, ರವಿಗೌಡ ಮತ್ತು ನಿಡುವಳೆ ಚಂದ್ರು, ರೆಹಮಾನ್ ನೂರುಲ್ಲಾ, ಸುರೇಂದ್ರ ಹ್ಯಾರಗುಡ್ಡೆ ಮತ್ತು ಲೋಹಿತ್, ಧರ್ಮೇಶ್, ಪ್ರಸನ್ನ ಮತ್ತು ಸಂದೇಶ್, ಮಂಜುನಾಥ್ ಮಡ್ಡಿಕೆರೆ ಮತ್ತು ರಘು ಉದುಸೆ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಬಕ್ಕಿ, NKS TV, ಮೂಡಿಗೆರೆ.
TFMSನ ಪ್ರಯುಕ್ತ ಇಲ್ಲಿ ಒಂದು ಪ್ರೆಸ್ ರಿಪೋರ್ಟಿಗೆ ಬಂದಿದ್ದೀವಿ. ಈಗ ಎಲ್ಲ ನಮ್ಮ ಮುಖಂಡರು ಮಾತಾಡಿದ್ದಾರೆ. ಈಗ ನಾವು ಹೊಂದಾಣಿಕವಾಗಿ ಮೂಲ JDS ಮತ್ತು BJP ಇದರಲ್ಲಿ ಕೆಲವೊಂದು ನಮ್ಮ ವಿಚಾರಗಳಲ್ಲಿ ಕೆಲವೊಂದು ಜನ ಸ್ವಲ್ಪ ನಮಗೆ ಗೊಂದಲ ಸೃಷ್ಟಿ ಮಾಡ್ತಾರೆ. ಯಾಕಂದರೆ ನಮ್ಮಲ್ಲಿ ಕೆಲವೊಂದು ಜನ ಆಚೆ ಈಚೆ ಕೆಲವೊಂದು ಆಗಿದ್ದಾರೆ. ಅವರು ಏನಂತಾರೆ ಅಂದರೆ ನಮ್ಮದೇ JDS ನಮ್ಮದೇ ಅಂತ. ಯಾಕಂದರೆ ಈ ಸೀನಿಯರ್ಗಳೆಲ್ಲರೂ ನಮ್ಮ JDS ಅಲ್ಲಿ ಅವರಿಂದ ಪಕ್ಷ ಕಟ್ಕೆ ಬಂದಿರೋಂಥವ್ರು. ಅದೇ ರೀತಿಯಲ್ಲಿ ಇವತ್ತು ಈ ಮೂಲ JDS BJP ಜೊತೆ ಅಲಯನ್ಸ್ ಆಗಿ ನಾವು 8 ಕ್ಯಾಂಡಿಡೇಟ್ಗಳನ್ನು ಕೂಡ ನಾವು ಗೆಲ್ಲಬೇಕಂತ ನಾವು ಮತದಾರರಿಗೆ ಮಿಸ್ಗೈಡ್ ಆಗ್ತಾಯಿದೆ. ನಮ್ಮಲ್ಲೂ ಕೆಲವೊಂದು ಕ್ಯಾಂಡಿಡೇಟ್ಗಳು ಒಂದೆರಡು ಆಚೆ ಈಚೆ ಬೇರೆ ಇತರ ಪಕ್ಷಕ್ಕೆ ಹೋಗಿ ಸೇರ್ಕೊಂಡಿದ್ದಾರೆ. ಹಾಗಾಗಿ ಮತದಾರರಲ್ಲಿ ಒಂದು ಮನವಿ ಏನು ಮಾಡ್ಕೊಂತೀವಿ ಅಂತ ಹೇಳಿದರೆ, ಇದು ಮೂಲ JDS ಮತ್ತು BJP ಇದು ನಮ್ಮ ಜಂಟಿಯಾಗಿ ನಾವು ಇದನ್ನು ಎಲೆಕ್ಷನ್ ಚುನಾವಣೆಯಲ್ಲಿ ಇದ್ದೀವಿ. ಅದಕ್ಕೆ ನಾವೆಲ್ಲ ಮತದಾರರಿಗೆ ಸಹಕಾರ ಮಾಡಿ 8 ಕ್ಯಾಂಡಿಡೇಟ್ಗಳನ್ನು ಕೂಡ ಮತದಾರರು ಗೆಲ್ಲಿಸ್ಕೊಡ್ಬೇಕಂತ ಮನವಿ ಮಾಡ್ತೀವಿ.
ಕೂಡಂತ ಎಲ್ಲ ಮುಖಂಡರುಗಳೇ, ನವೆಂಬರ್ 2ನೇ ತಾರೀಕು ಏನೋ ಟಿಎಪಿಸಿಎಂಎಸ್ ಎಲೆಕ್ಷನ್ ಇದೆ. ನಮ್ಮ ಮೈತ್ರಿಕೂಟದ ಅಭ್ಯರ್ಥಿಗಳ ತಕ್ಷಣದಲ್ಲಿ 8 ಅಭ್ಯರ್ಥಿಗಳನ್ನು ಆ ಒಂದು ಕಣಕ್ಕಿಳಿಸಿ ಟಿಎಪಿಸಿಎಂಎಸ್ ಚುನಾವಣೆಯಲ್ಲಿ 8ಕ್ಕೆ 8 ಗೆಲ್ಲುವಂಥ ಒಂದು ಪಣವನ್ನು ನಾವು ತೊಟ್ಟಿದ್ದೇವೆ. ಇವಾಗ ಇವತ್ತು ಜಂಟಿ ಸುದ್ದಿಗೋಷ್ಠಿ ಮುಖಾಂತರ ಒಂದು ಈ ಕ್ಷೇತ್ರದ ಮತದಾರರಿಗೆ ನಮ್ಮ NDA ಈಗ ರಾಷ್ಟ್ರ ಮಟ್ಟದಲ್ಲಿ JDSನ ರಾಷ್ಟ್ರೀಯ ವರಿಷ್ಠರಾದಂಥ ಮಾಜಿ ಪ್ರಧಾನಿಗಳು HD ದೇವೇಗೌಡರು, ನಮ್ಮ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಯವರ ಒಂದು ಹೊಂದಾಣಿಕೆಯ ಮುಖಾಂತರ ಲೋಕಸಭಾ ಚುನಾವಣೆಯಲ್ಲಿ ಒಳ್ಳೆ ಉತ್ತಮ ಫಲಿತಾಂಶ ಬಂದಿದೆ. ಅದೇ ರೀತಿ ಎಲ್ಲ ಸ್ಥಳೀಯ ಸಂಸ್ಥೆಗಳು, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯತಿಗಳು ಕೂಡ ಈ ಒಂದು NDA ಮೈತ್ರಿಕೂಟದ ಮುಖಾಂತರ ನೀವು ಎಲ್ಲ ಚುನಾವಣೆಗಳು ಸ್ಪರ್ಧೆ ಮಾಡಬೇಕಂತ ನಮ್ಮ ಪಕ್ಷದಿಂದಲೂ ಕೂಡ ಸೂಚನೆ ಇರೋದ್ರಿಂದ ಎರಡೂ ಪಕ್ಷದವರು ಒಟ್ಟು ಇವತ್ತು ನಾವು ಇವತ್ತು ಒಂದು ಸುದ್ದಿಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೀವಿ. ಒಳ್ಳೆ.